Hi friends, welcome back to my YouTube channel. ಇವತ್ತು ಆ್ಯಕ್ಚುಲಾಗಿ ಹೇಳಬೇಕಂದ್ರೆ ನನಗೆ ತುಂಬಾ ಬೇಜಾರಾಗ್ತಿದೆ ಈ ಒಂದು ವಿಡಿಯೋನ ಅಥವಾ ಈ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ. ಸೊ ಇವಾಗಲೇ ನೀವು ನೋಡ್ತಾ ಇದ್ದೀರಾ, ಸೊ ರಾಕೇಶ್ ಪೂಜಾರಿ ಅನ್ನುವಂಥ ಒಬ್ಬ ಖ್ಯಾತ ಕಾಮಿಡಿಯನ್ ಸೊ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಸೊ ನಿನ್ನೆ ರಾತ್ರಿ ಇವರು ಒಂದು ಫ್ರೆಂಡ್ಸ್ ಮೆಹಂದಿ ಕಾರ್ಯಕ್ರಮದಲ್ಲಿ ಡ್ಯಾನ್ಸ್ ಮಾಡ್ತಾ ಇರುವಾಗ ಸ್ವಲ್ಪ ಸುಸ್ತು ಅಂತ ಹೇಳಿ ಕೂತ್ರಂತೆ. ಅದಾದಮೇಲೆ ಮತ್ತೆ ಲೋ BPಯಿಂದಾಗಿ ಸೊ ಪಲ್ಸ್ ರೇಟ್ ಎಲ್ಲ ಫುಲ್ ಡೌನ್ ಆಗಿದೆ. ಅದಾದಮೇಲೆ ಅವರು ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದಾರೆ. ಹಾಸ್ಪಿಟಲ್ ಹೋಗಿ ಸ್ವಲ್ಪ ಹೊತ್ತಿಗೆ ಡಾಕ್ಟರ್ ಹೇಳಿದ್ದಾರೆ, 1ರಿಂದ 2 ಗಂಟೆ ಸಮಯದಲ್ಲಿ ರಾಕೇಶ್ ಅವರು ಇಲ್ಲ, ಹೃದಯಾಘಾತದಿಂದ ಸತ್ತೋಗಿದ್ದಾರೆ ಅಂತ ಹೇಳ್ಬಿಟ್ಟು. ರಿಯಲಾಗಿ ಹೇಳಬೇಕಂದ್ರೆ ಇದು ತುಂಬ ಅಂದರೆ ತುಂಬ ಒಂದು ಕಲಾಕ್ಷೇತ್ರಕ್ಕೆ ದೊಡ್ಡ ನಷ್ಟ ಅಂತಲೇ ಹೇಳ್ಬೋದು. ಇವರು ಬಂದಂಥ ದಾರಿನೂ ಅಷ್ಟೇ ತುಂಬ ಸುಲಭ ಏನಿರಲಿಲ್ಲ, ತುಂಬ ಕಷ್ಟವಾಗಿಯೇ ಅವರು ಬಂದು ಒಂದು ವೇದಿಕೆಯನ್ನು ಹತ್ತಿ ಒಂದು ಒಳ್ಳೆ ಕಮಿಡಿಯನ್ ಆಗಿದ್ದರು. ಅದಷ್ಟೇ ಅಲ್ಲದೆ ಇವರು ಸೀರಿಯಲ್ ಹಿಟ್ಲರ್ ಕಲ್ಯಾಣ ಅನ್ನೋ ಸೀರಿಯಲಲ್ಲಿ ಕೂಡ ಆ್ಯಕ್ಟ್ ಮಾಡಿದರು. ಅಷ್ಟೇ ಅಲ್ಲದೆ ಇತ್ತೀಚೆಗೆ ನಡೆಯುತ್ತಿದ್ದಂತಹ ಕಾಂತಾರ 1 ಮೂವಿಯಲ್ಲೂ ಕೂಡ ಇವರು ಆ್ಯಕ್ಟ್ ಮಾಡ್ತಾ ಇದ್ರಂತೆ. ಸೊ ನಿಜವಾಗ್ಲೂ ಒಬ್ಬ ಖ್ಯಾತ ಕಾಮಿಡಿಯನ್ನನ್ನು ನಾವು ಕಲಾಕ್ಷೇತ್ರದಲ್ಲಿ ಕಳ್ಕೊತೀವಿ. ನಾವೆಲ್ಲ ನೋಡ್ತಿದ್ವಿ ಕಾಮಿಡಿ ಕಿಲಾಡಿಗಳು ಒಂದು ಯಾವ ರೀತಿಯಾಗಿತ್ತು ಶೋ, ಅವರ ಕಾಮಿಡಿ ಯಾವ ರೀತಿಯಾಗಿತ್ತು ಅಂತ ಹೇಳಿಬಿಟ್ಟು. ನಿಜವಾಗ್ಲೂ ಅವರ ಒಂದು ಸ್ನೇಹಿತರಾಗಿರ್ಬೋದು ಅಥವಾ ಸಹೋದ್ಯೋಗಿಗಳಾಗಿರ್ಬೋದು, ಬಂಧುಗಳು ಎಲ್ಲರೂ ಕೂಡ ತುಂಬ ಅಂದರೆ ತುಂಬ ದುಃಖದಲ್ಲಿದ್ದಾರೆ ಅಂತ ಹೇಳ್ಬೋದು. ನಿಜವಾಗ್ಲೂ ಇವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಈ ವಿಡಿಯೋದ ಮೂಲಕ ಕೇಳ್ಕೊತೀನಿ. ಇವರು ಮೂಲತಃ ಉಡುಪಿಯವರಾಗಿದ್ದರು. ಇವರಿಗೆ ಒಬ್ಬರು ಸಹೋದರಿ ಕೂಡ ಇದ್ದರು. ಇತ್ತೀಚೆಗಷ್ಟೇ ಅವರ ತಂದೆಯವರು ಕೂಡ ತೀರ್ಕೊಂಡ್ರು ಅಂತ ನಾನು ಕೇಳ್ಪಟ್ಟೆ. ಸೊ ಅದಾದಮೇಲೆ ಇವರಿಗೆ ಮದುವೆ ಆಗಿರಲಿಲ್ಲ. ಇವರು ಇವರ ಸಹೋದರಿಯ ಮದುವೆ ಆದಮೇಲೆ ಮದುವೆ ಆಗಬೇಕು ಅಂದ್ಕೊಂಡಿದ್ರಂತೆ. ಇದು ಇವರ ತಾಯಿಯ ಆಸೆ ಕೂಡ ಆಗಿತ್ತು. ಸೊ ಈ ಆಸೆಗಳನ್ನೆಲ್ಲ ಅಲ್ಲಿಗೆ ನಿಲ್ಲಿಸಿ, ಅವರ ಪ್ರಯಾಣವನ್ನು ಇಲ್ಲಿಗೆ ನಿಲ್ಲಿಸಿ ಅವರು ಅವರ ಒಂದು ಅಂತಿಮ ಒಂದು ವಿದಾಯವನ್ನು ಕೊಟ್ಟು ಹೋಗಿದ್ದಾರೆ, ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ರಾಕೇಶ್ ಪೂಜಾರಿ ಅವರು ಕಾಮಿಡಿ ಕಿಲಾಡಿಗಳು 3ನ ಟ್ರೋಫಿ ಕೂಡ ಹಿಡಿದಿದ್ದಾರೆ. ಅಂದರೆ ಅವರು ವಿನ್ನರ್ ಕೂಡ ಆಗಿದ್ದರು. ಕಾಮಿಡಿ ಕಿಲಾಡಿಗಳು 3ನ ಸೀಸನ್ 3ಯ ವಿನ್ನರ್ ಕೂಡ ಆಗಿದ್ದರು. ಇವರು ಬಂದ ಹಾದಿ ತುಂಬ ಸುಲಭ ಏನಲ್ಲ, ತುಂಬ ಅಂದರೆ ತುಂಬ ಕಷ್ಟಪಟ್ಟು ಕೊನೆಗೊಂದು ಸಕ್ಸಸ್ಸನ್ನು ಇತ್ತೀಚೆಗೆ ಕಾಣ್ತಾ ಇದ್ರು. ಅದಕ್ಕೋಸ್ಕರನೇ ಕಾಂತಾರ 1 ಮೂವಿಯ ಶೂಟಿಂಗಲ್ಲೂ ಕೂಡ, ಅಂದರೆ ಆ ಮೂವಿಯಲ್ಲೂ ಕೂಡ ಇವರು ಇದ್ದರು ಅಂತಲೇ ಹೇಳ್ಬೋದು. ಇತ್ತೀಚೆಗೆ ಅವರು ಸಕ್ಸಸ್ಸನ್ನು ಕೂಡ ಕಾಣ್ತಾ ಇದ್ದರು. ಆ ಸಕ್ಸಸ್ಸನ್ನೆಲ್ಲ ಬಿಟ್ಟು ಇವಾಗ ನಮ್ಮನ್ನೆಲ್ಲ ಬಿಟ್ಟು ಬಾರದ ಲೋಕಕ್ಕೆ ಹೋಗಿದ್ದಾರೆ.
ರಾಕೇಶ್ ಪೂಜಾರಿಯವರ ಸಾವು ಕೇವಲ ಅವರ ಕುಟುಂಬದವರಿಗಷ್ಟೇ ಅಲ್ಲ, ಅವರ ಸ್ನೇಹಿತರಿಗೂ ತುಂಬ ಒಂದು ಆಘಾತವನ್ನು ಉಂಟು ಮಾಡಿದೆ. ಅದಷ್ಟೇ ಅಲ್ಲದೆ ಹಲವಾರು ಅವರ ಫ್ಯಾನ್ಸ್ಗೂ ಕೂಡ, ಅವರ ಅಭಿಮಾನಿಗಳಿಗೂ ಕೂಡ, ಅವರ ಒಂದು ಅಭಿನಯವನ್ನು ಮೆಚ್ಚಿ ಹೊಗಳಿದವರಿಗೂ ಕೂಡ ಒಂದು ಆಘಾತವನ್ನು ಉಂಟು ಮಾಡಿದೆ ಅಂತಲೇ ಹೇಳ್ಬೋದು. ಈ ಭಗವಂತ ಅವರ ಒಂದು ಆತ್ಮಕ್ಕೆ, ಅವರ ಒಂದು ಸಾವಿಗೆ ಶಾಂತಿಯನ್ನು ಕೊಡಲಿ. ಆ ಒಂದು ಮನೆಗೆ, ಅವರ ಒಂದು ಕುಟುಂಬಕ್ಕೆ, ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ದುಃಖವನ್ನು ಭರಿಸುವಂತಹ ಶಕ್ತಿ ಕೊಡಲಿ, ಅವರ ಸಾವನ್ನು ಒಂದು ಅರಗಿಸಿಕೊಳ್ಳುವಂತಹ ಶಕ್ತಿ ಕೊಡಲಿ ಅಂತ ನಾನು ಆ ದೇವರಲ್ಲಿ ಕೇಳ್ತೀನಿ. ರಾಕೇಶ್ ಪೂಜಾರಿ ಅವರು ಬೆಳೆದು ಬಂದಂಥ ರೀತಿ ಆಗಿರ್ಬೋದು, ಅವರ ಸ್ನೇಹಿತರ ಜೊತೆ ಇದ್ದಂಥ ಒಡನಾಟವನ್ನು ಕೂಡ ಇಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ.
ನಗುಮುಖ ಯಾವಾಗ್ಲೂ. ಇತ್ತೀಚೆಗಷ್ಟೇ ಒಂದು 6 ತಿಂಗಳಿಂದ ಅವನಿಗೊಂದು ಸಣ್ಣ ಆಕ್ಸಿಡೆಂಟ್ ಆಗಿ ಮುಖ ಎಲ್ಲ ಸ್ವಲ್ಪ ಫ್ರಾಕ್ಚರ್ ಆಗಿತ್ತು. ಅವತ್ತು ಕೂಡ ನಾವು ಹಾಸ್ಪಿಟಲ್ಗೆ ಹೋದಾಗ ನಾವ್ ಹೇಳ್ತಿದ್ವಿ ಹೊರತು ಅವನು ಅಳ್ತೇ ಇಲ್ಲ, ಅವ್ನು ನಗ್ತಾನೆ ಇದ್ದ. ನೀವು ಹೋಗಿ ಚಿಲ್ ಮಾಡಿ, ಇದೆಲ್ಲ ಎಕ್ಸ್ಪೀರಿಯನ್ಸ್ ಆಗ್ಬೇಕು ಕಣೆ ಲೈಫಲ್ಲಿ ಅಂತ ನಾನು ಯಾವಾಗ್ಲೂ. ನನ್ನ ಸ್ವೀಟೆಸ್ಟ್ ಫ್ರೆಂಡ್ ಅವನು. ನಾನು ಯಾವಾಗ್ಲೂ ಸ್ವೀಟು ಸ್ವೀಟು ಅಂತ ಕರಿತಾ ಇದ್ದೆ. ಅವ್ನು ನನ್ಗಿಂತ ಏಜಲ್ಲಿ ದೊಡ್ಡವನು, ಆದ್ರೂ ಅವನು ಆ ಕುಳ್ಳಕ್ಕೆ ಆ ರೀತಿ ಇದ್ದಿದ್ರಿಂದ ನಾನು ಅವನ್ನ ತುಂಬಾ ಮುದ್ದಾಗಿ ಸ್ವೀಟು ಸ್ವೀಟು ಅಂತ ಕರಿತಾ ಇದ್ದೆ. Is like ಯಾರು ನಮ್ಮ ಸೆಟ್ಟಲ್ಲಾಗ್ಲಿ, ನಮ್ಮ ಈ ಕಲಾವಿದ್ರ ಯಾರಾದ್ರೂ ಆಗ್ಲಿ, ಯಾರಾದ್ರೂ ಚೆನ್ನಾಗಿ ಆಕ್ಟ್ ಮಾಡ್ತಿದ್ದಾರೆ ಅಂದ್ರೆ ಹೋಗಿ ಬೆನ್ ತಟ್ಟಿ ಪ್ರೋತ್ಸಾಹ ಮಾಡೋನು. ಅವ್ನು ಯಾವತ್ತು ಅವನ ಕಷ್ಟನ ಅವ್ನು ಯಾರ ಹತ್ರ ಹೇಳ್ಕೊಂಡವನಿಲ್ಲ, ನಮ್ಮ ಹತ್ರ ಎಲ್ಲ ಕಷ್ಟ ಕೇಳೋನು, ನಮ್ಮನ್ನ ನಗ್ಸೋನು, ಚಿಲ್ ಮಾಡ್ರೆ ಅಂತ ಅಂದ್ಬಿಟ್ಟು ಎಲ್ಲ ಅವ್ನು ಇದ್ದಿದ್ ಕಡೆ ನಗು ಅಷ್ಟೇ. ನಗು ಬಿಟ್ರೆ ಬೇರೆ ಯಾವತ್ತು ನಾನು ಅವ್ನು ಅತ್ತಿದ್ದು ನೋಡಿಲ್ಲ. ಅವ್ನು ಈ ಸ್ಥಿತಿಯಲ್ಲಿ ಅವನು ಊರಿಗೆಲ್ಲ ಕರೆಯೋನು, ಬನ್ನಿ ನಮ್ಮೂರ ಹತ್ರ.